ತಕ ಏಳು ಹಾಕಲ ತಗ ಬಂದ್ರು ಬಲ್ಲೆ ಬರ್ದೆ ಎದ್ದು ಹೊಡೆದ ಗಟ್ಟೆ ಕಡ್ದು ತಗ ಬಡ್ಡಿ ಆಟ್ ಬ್ಯಾಡಕ್ಕೆ ಬೇಡ ತಗ ಬಡ್ಡೆದ ಹೊಡೆದಿಕಲ್ಲ.
ನಂಗೆ 500 ಕೊಳ್ಳಲಿ.
ಲವ್ ಸುಮ್ಮನ್ ಕೂತ್ಕ, ಎಷ್ಟೋ ದಿನ ಆದ್ಮೇಲೆ ಗೆದ್ದಿನಿ, ಹಿಂಗ್ ಕೇಳಿ ಕೇಳಿ ಹೋಗಿಸ್ಬಿಡ್ತಿದ್ದಕಲ್ಲ.
ಬಾಜೆ, ನಿಮ್ ಹೆಂಡತಿ ಬಂದ್ಬಿಟ್ರೆ?
ಅದಕ್ಕೆ ಅಂತಾನೆ 7 ರೂಪಾಯಿ ಕೊಟ್ಟು ಗಂಟ ಮರದ ಮೇಲೆ ನಿಲ್ಸಿನಿ. ಅವಾಗ ಬತ್ತಾಳ ಅಂತ ಗೊತ್ತಾಯ್ತು ಅಷ್ಟಕ್ಕೆ ಹಿಂಗ ಗದ್ದೆ ಮೇಲೆ ಬಿದ್ದು ಹೊಟ್ಟಿ ಸೇರ್ಕೊಂಡ್ಬಿಡ್ತೀನಿ. ಯಾಕೆ ಇಷ್ಟ ನಿಂದು? ನಿಂದು?
ನನ್ ತಪ್ಪಿಲ್ಲ, ಕಾಸು ಫೋನ್ ಅದು ಮಡಿಕ.
ಏನ್ ತಗೊಂಬದವೆ?
ಹಟ್ಟಿಗೊಂದ್ ಸಾಮಾನ್ ತಕ ಬರ್ಲಾ ನನ್ ಮಗನ್ ಗಂಡು ಹಬ್ಬ ಬತ್ತು ಅಂದ್ರೆ ದುಡ್ನೆಲ್ಲ ತಕ ತಕೋ ಇಸ್ಪೆಟ್ಲಿ ಸೋತ್ಬಿಟ್ ಬತ್ತನ.
ಬತ್ತಿದೋಳು.
ಸದ್ಯ 1 ರೂಪಾಯಿನಾರ ಬಿಟ್ಬಿಡು ಅಂದಲ್ಲ.
ಏಯ್, ನನ್ ಗಂಡೆಲ್ಲ
ಐತಾಗ ಬಂದಿಲ್ಲ ಕಾಕ.
ಅವ್ನ್ ಸಿಕ್ಲಿರಿ, ಅವ್ನಿಗೊಂದ್ ಗತಿ ಕಾಣಿಸ್ತೀನಿ.
ಇಷ್ಟು ಬೇಗ ಇವಾಗ ಬಂದ?
ಅಯ್ಯಯ್ಯೋ.
ನನ್ಗೆ ಒಂದ್ 500 ಕೊಡ್ಲಿಲ್ಲ ಅಲ್ವಾ ನೀನು? ಅವ್ವ ಕುಳಿ.
ಗಂಟೆ ಇಷ್ಟೊತ್ತು ಗಂಟೆ ಇಲ್ಲೇ ಇಸ್ಪೇಟ್ ಆಡ್ತೀನಿ ನಾ, ಹತ್ತು ಬೈಕ.
ಹೌದಾ? ನಡಿ ಅಣ್ಣ, ನಡಿ ನಡಿ.
ಹ್ಯಾಪಿ ದೀಪಾವಳಿ.
ಅಮ್ಮಿ, ಈ ಸಲ ಸೋತಿಲ್ಲ ಕಮ್ಮಿ, ಗೆದ್ಕ ಬಂದಿನಿ.
ಗಂಡ ಹೆಂಡ್ತಿರ್ ಮಧ್ಯೆನೆ ತನ್ ಮಡಗ್ದಯ.
ಹ್ಯಾಪಿ ದೀಪಾವಳಿ.
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ನಡಮೆ ಹಬ್ಬ ಮಾಡ.
ಬೈಕಲ್ಲಿ ಬರ್ತಾರೆ ಅವಾಗ ಬ್ರೇಕ್ ಹಿಡಿದು ಹಿಡಿದು ಮುಂದಕ್ಕೆ ಬರ್ಸ್ಕೊತಾನ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಬ್ರೇಕ್ ಆಗ್ತಿದ್ನಾ?
ಹ್ಞೂ.
ನೀನು ಮಾಡ್ಲಿಲ್ಲ ತಾನೆ?
ಏ ಇಲ್ಲ.
ತಗ ದುಡ್ಡ.
ಏ ನಂಗೆ ತಿಕ್ಕೊಟ್ರಿ ನೀವೇ ಮನ್ಗ ಅಡ್ಗ ಸಾಮಾನ್ ತಕೊಬನ್ನಿ, ಹಂಗೆ ಮರಿದೇನೆ ಶಾವ್ಗ ತಕೊಬನ್ನಿ, ಐಕುಳ್ಗ ಕೀರ್ ಮಾಡ್ಕೊಣ. ಇವತ್ತಾರ ಹಬ್ಬಿಟ್ಟ ನಿಮ್ದಾಗ ಮಾಡ.
ಸರಿ ಕಮ್ಮಿ ಆಯ್ತು, ಬರ್ತೀನಿ.
ಅಲ್ಲ ಬಾವಜಿ.
ಹೇಳ್ ಬಮ್ಮಿದ.
ಇಲ್ಲಿ ಒಳಕರ ದೊಡ್ಡ ಆಕಟ ನಡೀತಾವದ.
ಹೌದಾ?
ಹ್ಞೂ, ಬರಗಿದ್ರೆ ಬೇಗ ಬನ್ನಿ.
ಜೇಬಲ್ ಬೇರೆ ದುಡ್ಡದ, ಅಪರೂಪಕ್ಕೆ ಆಟ ಕಚ್ಬಿಟ್ಟದ, ಏನ್ ಮಾಡ್ಲಿ? ಹೋಗ್ಲೇ ಬೇಡವಾ? ಒಂದ್ ರೌಂಡ್ ನೋಡೇ ಬಿಡ್ತೀನಿ. ಹತ್ತು ಹತ್ತು ಎತ್ತಿಸ್ಬಿಡ್ತೀನಿ ಇವತ್ತು.
ಆ ಬಾಜಿ ಹೇಳ್ತಾರೆ 500.
ಸೋಲು ಬಾಜಿ.
ಬಾಬಾ ಗೆಲ್ತೀನಿ ಬಾಬಾ.
ಬಾಜಿ ಸೋಲು.
ಲೋ ಆಟ ಕೈ ಕಚ್ಚದಕ್ಕಲ್ಲ ತಗಪ್ಪ, ಹಾಕಲ್ಲ.
ನೀವು ಸೋಲ್ತಿದ್ದೀರಿ ಬಾಜಿ.
ಅಟ್ಟಿ ಅಟ್ಟಿ ಕಡಿಸ್ತೀನಿ ಕಣ. ಹಾಕಣ, ಏನಾರ ಹಾಕಣ. ನಿಮ್ದ ತಗೋಣ, ಹಾಕಣ. ಇನ್ನು 500, 1500.
ಸೋಲು ಬಾಜಿ.
ಲೋ ಗೆಲ್ತೀರ, ನಾನು ಮಾತು ಕೇಳಲ್ಲ ನೀನು ಕಲ. 10 ಬಡ್ಡಿದತ್ತ
ನಾನ್ ನಿನ್ನಮ್ಕ ಕಟ್ಟದ್ನಲ್ಲ.
ಆಟ ಕೈ ಕಚ್ಚಿ ಬಂದ.
500 ಸೋಲು.
ಬಮಿದ 1000 ರೂಪಾಯಿ ಕೊಳ್ಳ.
ನನ್ನ ಹತ್ರ ಎಲ್ಲಿದ್ದು ಬಾಜಿ?
ಓ ಆಟ ಕಚ್ಚದ ಇಲ್ಲೇ ಗೆದ್ಬಿಟ್ಟು ಕೊಡ್ತೀವಿ ಕೊಡ ಮರಯ.
ಈ
ಕೂತ್ಕೊಳ್ಳಲ್ಲಿ.
ಜೂಜು ಅನ್ನೋದು ಹಿಂಗ ಬಾಜಿ, ಗೆಲ್ತೀವನ್ನೋ ಆಸೆ ಹುಟ್ಸಿ ಕೊನೆಗೆ ಮನ ಮಠ ಮರ್ಸ್ಬಿಡ್ತದ. ಗೆದ್ದಾಗ ಬಂದಷ್ಟು ತಕೋಬೇಕು, ಸೋತಾಗ ಈ ಜಾಗದಲ್ಲೇ ಕೂತ್ಕೊಬಾರ್ದು. ಕೇಳಿ ಕೇಳಿ ನನ್ನ ಸೋಲ್ಸ್ಬಿಡಿ ಸುಮ್ನೆ ಇದಾಗ.
ಹಲೋ ಕಿಶೋರಣ್ಣ, ಜಾಕಿ ಅಣ್ಣ ಎಲ್ಲ ಸ್ವಲ್ಪ ಅವ್ರಿಗೆ ಹೋಗಾರ್ತಿದ್ದಣ್ಣ. ಕುಳ್ಳಾಕೊಂಡ್ ಕರ್ಕೊಂಡ್ ಬೇಗ ಬಣ್ಣ.
ಇವಾಗಲೇ ಕರ್ಕೊಬತ್ತೀನಿ ಇರು.
ಒಂದ್ 500 ರೂಪಾಯಿ ಕೊಡು.
ಹ್ಯಾಪಿ ದೀಪಾವಳಿ.
ನಾ ದುಡ್ಡು ಸೋತಿಲ್ಲ ಕಮ್ಮಿ.
ಮನ್ ದುಡ್ಡೇನ್ ಮಾಡ್ದ?
Flash back. ಅಕಸ್ಮಾತ್ ಸೋತ್ಬಿಟ್ರ ಕುಳ್ಳಿ ಬುಟ್ಟಳಪ್ಪ ನನ್ನ.
ದೀಪಾವಳಿ ಆಫರ್ ಬನ್ನಿ ಅಕ್ಕ, ಇಲ್ಲಿ 3000 ರೂಪಾಯಿ 500 ರೂಪಾಯಿ ಸರಿ, 3000 ರೂಪಾಯಿ 500 ರೂಪಾಯಿ.
ಆಹಾ, ಒಳ್ಳೆ ಚಾನ್ಸ್.
ಅಣ್ಣ ಬನ್ನಿ ಅಣ್ಣ, 3000 ರೂಪಾಯಿ 500 ರೂಪಾಯಿ ಅಣ್ಣ, ತಗೊಳ್ಳಿ ಅಣ್ಣ, ನಿಮ್ ಮಿಸಸ್ ಕೊಡಿ ಅಣ್ಣ, ಫುಲ್ ಖುಷಿ ಆಗ್ಬಿಡ್ತಾರೆ.
ನಾವು ಒಂದೊತ್ತಲ್ಲ ಕಮ್ಮಿ, ಮೂರೊತ್ತು ಹೊಟ್ಟೆ ಹಸ್ಕೊಂಡಿದ್ರು ನಮ್ಮ ಹಸು ಯಾರಿಗೂ ಕಾಣಿಸಲ್ಲ. ನೀನು ಅಬ್ದುಲ್ ನೈಟಲ್ಲಿ ಇದ್ದಲ್ಲ, ಅದಕ್ಕೆ ನಿಂಗೆ ರೇಷ್ಮೆ ಸೀರೆ ತಗ ಬಂದಿ. ಹ್ಯಾಪಿ ದೀಪಾವಳಿ.
ಜೋಕೋ. ಏಯ್ ನಿಂತ್ಕಲ ಇಲ್ಲಿ. ಬರೀ ತಂದಾಕ ಬುದ್ಧಿನೇ ನಿಂದು. ಎಷ್ಟ್ ಕೊಟ್ರಿ ಸೀರೆಗ?
ಓ 5000 ರೂಪಾಯಿ ಕೊಟ್ಟಿ ಕಮ್ಮಿ.
5000 ರೂಪಾಯಿ, 5000 ರೂಪಾಯಿ ಕಾಕ, 500 ರೂಪಾಯಿ.
ಅಷ್ಟೇ.
ಓಯ್, ನಡು ರೋಡ್ಲಿ ಒಂದ್ ಹುಡುಗಿ ಮೇಲೆ ಕೈ ಮಾಡ್ತಿದ್ದೆ, ನೀನು ಒಬ್ಬ ಗಂಡ್ಸ.
ಗುರು ನೋಡ್ಬಿಟ್ಟು ಮಾತಾಡು.
ಏಯ್, ಏನ್ ನೋಡ್ದವ್ರು? ನಿಮ್ಗೇನು ಆಗಿಲ್ಲ ತಾನೆ?
ನನಗೇನಾಗಿಲ್ಲ, ನಾ ಚೆನ್ನಾಗಿದ್ದೀನಿ.
ಬಟಾಕತ್ತಿರೋದ್ ಕಣ್ ಕಾಣಿಸ್ತಿಲ್ಲ ಮುದವೆ.
ಬೇಕು ಅಂತ ಬಂದದ್ದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗಲಿಕ್ಕೆ ಮನಸ್ಸುಂಟು, ಹೋಗಲಿಕ್ಕೆ ಮನಸ್ಸುಂಟು, ನೀವು ಗುಂಡಿ ಹಾಕಬೇಕಷ್ಟೆ.
ಲೋಪರ್ ನನ್ ಮಗನ್ ಗಂಡ.
ಬೃಂದಾಲಿ ಮಾಮನ್ಗೆ. ಮಾವ ಮಾವ, ಇದಕ್ಕೆ ಇಲ್ಲಿ ಮಲಗಿದೆ?
ಹಾ, ಇನ್ನೇನ್ ಮಾಡ್ಲೇವ?
ಅಲ್ಲ, ನಿನ್ಗಿಂತ ಚಿಕ್ಕ ಚಿಕ್ಕ ವಯಸ್ಸವರೆಲ್ಲ ಮದ್ವೆ ಆಯ್ತಾರೆ, ನೀ ಯಾಕೆ ಇನ್ನು ಮದ್ವೆ ಆಗದೆ ಹಿಂಗೆ ಇದೆ?
ಹೆಂಗಿದ್ರು ನೀವಿಬ್ರು ನಂಗೆ ಅಕ್ಕನ ಮಕ್ಳು, ನಿಮ್ಮನ್ನೇ ಮದುವೆ ಆಯ್ತು ಬಿಡಿ.
ಅಯ್ಯೋ, ನಾವ್ ಮದ್ವೆ ವಯಸ್ಸಿಗೆ ಬರಗಂಟ ನೀ ಚಟ ಸೇರ್ತಿದೆ, ಅದ್ರ ಮಠ ಸೇರ್ಕೊ ಹೋಗು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ನಿಮ್ಮ.
ಎಷ್ಟೋ ಜನಕ್ಕ ಉಣ್ಣಕ್ಕಿರ್ಲಿ ತೊಳ್ಕೊಳಕ್ಕೂ ಕೈ ಇರಲ್ಲ. ನಿಮಗೆ ಕೈ ಇದ್ದರೂ ಒಂದು ಲೈಕ್ ಕೊಡ್ತಿಲ್ಲ, ಫಾಲೋ ಅಂತೂ ಮಾಡ್ತಾನೇ ಇಲ್ಲ. ಒಂದು ಲೈಕ್ ಕೊಡಿ, ಹಂಗೆ ಒಂದು ಫಾಲೋನೂ ಮಾಡಿ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗ.